ನೀವು ಸಹ ಯುದ್ಧವನ್ನು ತುಂಬ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀರಾ. ಇವತ್ತು ಬೆಂಗಳೂರಿಗೆ ತಾಯ್ನಾಡಿಗೆ ವಾಪಸ್ ಬಂದಿದ್ದೀರಾ, ಏನು ಅನಿಸ್ತಾ ಇದೆ ಸರ್?
ಸರ್, ಇದು ನಮ್ಮ ಅಪ್ಪ ಅಮ್ಮ ಮಾಡಿದ ಪುಣ್ಯ ಅನಿಸ್ತಾ ಇದೆ ನಾವಿಲ್ಲಿ ಬಂದಿದ್ದು. ಯಾಕಂದರೆ ಯುದ್ಧ ಅನ್ನೋದಷ್ಟು ಈಸಿ ಅಲ್ಲ ಸರ್. ನಾವು ಕೇಳಿರ್ತೀವಿ ಈಗ ಉಕ್ರೇನ್, ರಷ್ಯಾ, ಈ ಕಡೆ Israel, ಇದು ಗಾಜಾದು ಫೈಟ್ಸ್ ಎಲ್ಲ ನಾವು ಕೇಳಿರ್ತೀವಿ, ನೋಡಿರ್ತೀವಿ. ನೋಡೋದು ಬೇರೆ, ಅನುಭವಿಸೋದು ಬೇರೆ ಇದೆ ಸರ್. ಅದಕ್ಕೆ ಅಲ್ಲಿ ನಾವು ಹೋಗಿದ್ದು 7 ದಿನಕ್ಕೆ, ಎಕ್ಸ್ಟ್ರಾ 5 ದಿನ ಇದ್ದಿದ್ದೀವಿ. ಆ 7ನೇ ದಿನ ನಮಗೆ ಫ್ಲೈಟ್ಸ್ ಎಲ್ಲ ಕ್ಯಾನ್ಸಲ್ ಆಯಿತು. ಏರ್ ಸ್ಪೇಸ್ ಕ್ಲೋಸ್ ಮಾಡಿರೋದ್ರಿಂದ ನಾವು ಇನ್ನೂ ಅಲ್ಲೇ ಉಳ್ಕೋಬೇಕಾಗಿತ್ತು. ಆದರೆ Israel ಕೌನ್ಸಿಲ್ಲು, ನಮ್ಮ ಇಂಡಿಯನ್ ಎಂಬಾಸಿ, ಅಲ್ಲಿರೋ ಇಂಡಿಯನ್ ಎಂಬಾಸಿ ಎಲ್ಲರೂ ನಮ್ಮನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಒಳ್ಳೆ ಊಟ ಕೊಟ್ಟರು, ಒಳ್ಳೆ ಹೋಟ್ಲಲ್ಲಿ ಇಡ್ಸಿದ್ರು. ಅಲ್ಲಿರೋರು ಒಬ್ಬರು ಲೋಕಲ್ ಒಬ್ಬರು ಕೌನ್ಸಿಲಿಂದ ಬಂದು, Israel ಕೌನ್ಸಿಲಿಂದ ನಮ್ಮ ಜೊತೆನೇ ಇದ್ದರು ಪಾಪ. ಯಾಕಂದರೆ ನೀವು ಅಲ್ಲೋಗಿ ಇಲ್ಲೋಗಿ ಅಂತ ಹೇಳಿಲ್ಲ, ನಮ್ಮ ಜೊತೆನೇ ಇದ್ದು ನಮ್ಮನ್ನ ಕರ್ಕೊಂಡು ಹೋಗೋದು ಬಂಕರ್ಗೆ. ನಮಗೆ ಸೈರನ್ ಬರುತ್ತೆ, ಎಲ್ಲರೂ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ. ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ ಒಂದು ಸೈರನ್ ಬರುತ್ತೆ. ಆ ಸೈರನಲ್ಲಿ ನೀವು ನೀವು ಯಾವ ಲೊಕೇಶನಲ್ಲಿದ್ದೀರೋ ಆ ಲೊಕೇಶನಲ್ಲಿ ಬಾಂಬ್ ಬರ್ತಾ ಇದೆ ಅನ್ನೋದು ಒಂದು ನಮಗೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜಿಂದ ನಾವೇನು ಮಾಡಬೇಕಾಗಿದೆ, ಆ ಮೆಸೇಜಿಂದ ನಾವು ಬಂಕರ್ಗೆ ಓಡಬೇಕು. 1.5 ನಿಮಿಷ 2 ನಿಮಿಷ ಟೈಮ್ ಇರುತ್ತೆ. ತಿರ್ಗಾ ಇನ್ನೇನೆಲ್ಲ ಮುಗೀತು ಅಂದಾಗ ಇನ್ನೊಂದು ಮೆಸೇಜ್ ಬರುತ್ತೆ, ನೀವು ಹೊರಡ್ಬೋದು ಅಂತ. ಸೊ ಈ ಥರ ತುಂಬ ಅನುಭವಿಸಿದ್ದೀವಿ. ಅಲ್ಲಿರೋ ಮಕ್ಕಳು ನೋಡಿದ್ದೀವಿ, ದೊಡ್ಡವರು ಎಲ್ಲರೂ ಓಡ್ ಬರಬೇಕು ಅಂದರೆ ಅಲ್ಲಿರೋರ್ಗೆ ಅದು ಅಭ್ಯಾಸ ಆಗಿದೆ. ಯಾಕಂದರೆ 50 ವರ್ಷದಿಂದ ಅವರು ವಾರಗಳು ನೋಡಿರೋರು. ನಮ್ಗೆ ಅದನ್ನು ಅನುಭವಿಸೋಕ್ಕೆ ನಮ್ಮ ಕೈಲಿ ಅಷ್ಟು ತಡ್ಕೊಳ್ಳೋಕೆ ಶಕ್ತಿ ಇರಲಿಲ್ಲ. 2-3 ದಿನ 4 ದಿನ ಆಗ್ತಾ ಆಗ್ತಾ ಆಮೇಲೆ ನಮಗೂ ಒಂದು ಸ್ವಲ್ಪ ಧೈರ್ಯ ಬಂತು. ನೋಡ್ಕೋತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಆಮೇಲೆ ಅದು ನಾವೇನು ಕಲ್ತಿದ್ದೀವಿ ಅಂದರೆ ವಾರ್ನ ಹೆಂಗೆ ಫೇಸ್ ಮಾಡೋದು, ಅದೇನಾನ ಆದಾಗ ಭಯ ಬೀಳ್ದಿರಾ, ಪ್ಯಾನಿಕ್ ಆಗ್ದಿರಾ, ಎಷ್ಟು ಕಾಮಾಗಿರಬೇಕು, ಏನು ಯೋಚನೆ ಮಾಡಬೇಕು ಅನ್ನೋದನ್ನು ಕಲ್ತಿದ್ದೀವಿ.
ಇವತ್ತು ಸುರಕ್ಷಿತ ವಾಪಸ್ ಬಂದಿದ್ದೀರಾ.